ನಮಸ್ಕಾರ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ವಿಡಿಯೋಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 10ನೇ ತರಗತಿಯ ಅಧ್ಯಾಯ 2 ಬಹುಪದೋಕ್ತಿಗಳು ಎನ್ನುವಂತಹ ಒಂದು ಪಾಠವನ್ನು ನಾವು ನೋಡೋಣ. ಬಹುಪದೋಕ್ತಿ ಅಂದ್ರೆ ಏನು? ಬಹು ಅಂತಂದ್ರೆ ಅಧಿಕ. ಅದೇ ರೀತಿ ಪದ ಪ್ಲಸ್ ಉಕ್ತಿ ಅಂದ್ರೆ ಉಕ್ತಿ ಅಂತಂದ್ರೆ ಉಚ್ಚಾರ, ಅಧಿಕ ಪದಗಳ ಉಚ್ಚಾರ ಅಂತ ಆಗುತ್ತೆ. ಆದ್ರೆ ಗಣಿತದ ದೃಷ್ಟಿಯಿಂದ ಇದನ್ನು ನಾವು ಬೀಜ ಪದಗಳ ಸರಣಿ ಅಂತ ಕರಿತೀವಿ. ಬೀಜ ಪದಗಳ ಸರಣಿ ಪಿ ಆಫ್ ಎಕ್ಸ್ ಸಮನಾಗಿದೆ ಎ ಎಕ್ಸರ ಘಾತ ಎನ್ ಪ್ಲಸ್ ಬಿ ಎಕ್ಸರ ಘಾತ ಎನ್ ಮೈನಸ್ 1 ಪ್ಲಸ್ ಸಿ ಎಕ್ಸರ ಘಾತ ಎನ್ ಮೈನಸ್ 2 plus dot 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 plus 1. ಇದನ್ನು ನಾವು ಬೀಜ ಪದಗಳ ಸರಣಿ ಅಂತ ಕರಿತೀವಿ. ಉದಾಹರಣೆ, ಒಂದು ಬಹುಪದೋಕ್ತಿಗೆ ಉದಾಹರಣೆ ನೋಡೋದಾದ್ರೆ 4x plus 5 ಎನ್ನುವಂಥದ್ದು ಎರಡು ಪದಗಳನ್ನು ಹೊಂದಿವೆ ಇಲ್ಲಿ. ಸೊ ಇದರಲ್ಲಿ ಚರಾಕ್ಷರ ಅಂತ ಕರಿತೀವಿ. ಚರಾಕ್ಷರ, ಈ ಚರಾಕ್ಷರದ ಮೇಲೆ ಅಂದ್ರೆ ಚರಾಕ್ಷರದ ಘಾತ ಏನೂ ಇಲ್ಲ ಅಂತಂದ್ರೆ ಏನಾಗಿರುತ್ತೆ? ಘಾತಾಂಕ ಒಂದಾಗಿರುತ್ತೆ. ಈ ಚರಾಕ್ಷರದ ಎಡಗಡೆ 4 ಅಂತ ಬರ್ದಿಂದಿದೆ ಇಲ್ಲಿ. ಸೊ ಈ 4 ಅನ್ನೋದು ಈ ಎಕ್ಸ್ ನ ಸಂಖ್ಯಾ ಸಹಗುಣಕ, ಸಂಖ್ಯಾ ಸಹಗುಣಕ. ಆದ್ರೆ ಇಲ್ಲೊಂದು ಸಂಖ್ಯೆಯನ್ನು ಕೊಟ್ಟಿದೆ, ಅಲ್ಲಿ ಯಾವುದೇ ಚರಾಕ್ಷರವನ್ನು ಕೊಟ್ಟಿರೋದಿಲ್ಲ. ಸೊ ಇದನ್ನು ನಾವು ಸ್ಥಿರಾಂಕ ಅಂತ ಕರಿತೀವಿ, ಸ್ಥಿರಾಂಕ. ಈ ಬಹುಪದೋಕ್ತಿಯಲ್ಲಿ ನಾವು ಮುಖ್ಯವಾಗಿ ಮೂರು ವಿಧಗಳನ್ನು ನಾವು ನೋಡ್ತೇವೆ. ಮೊದಲನೇದು ರೇಖಾತ್ಮಕ ಬಹುಪದೋಕ್ತಿ, ಎರಡನೆಯದು ವರ್ಗ ಬಹುಪದೋಕ್ತಿ, ಮೂರನೇದಾಗಿ ಘನ ಬಹುಪದೋಕ್ತಿ ಎನ್ನುವಂಥದ್ದು ನೋಡ್ತೇವೆ. ಮೊದಲನೇದಾಗಿ ರೇಖಾತ್ಮಕ ಬಹುಪದೋಕ್ತಿ. ರೇಖಾತ್ಮಕ ಬಹುಪದೋಕ್ತಿ. ರೇಖಾತ್ಮಕ ಬಹುಪದೋಕ್ತಿಗೆ ಒಂದು ಉದಾಹರಣೆಯನ್ನು ಬರೆಯೋಣ. ಉದಾಹರಣೆ ಏನು ಅಂತಂದ್ರೆ 2x plus 3. ರೇಖಾತ್ಮಕ ಬಹುಪದೋಕ್ತಿ ಅಂದ್ರೆ ಏನು ಅಂತಂದ್ರೆ ಯಾವುದೇ ಒಂದು ಬಹುಪದೋಕ್ತಿ ಪಿ ಆಫ್ ಎಕ್ಸ್ ಸಮನಾಗಿದೆ. ಪಿ ಆಫ್ ಎಕ್ಸ್ ಅಂತಂದ್ರೆ ಪಾಲಿನಾಮಿಯಲ್ ಅಂತ ಕರಿತೀವಿ. ಪಾಲಿನಾಮಿಯಲ್ ಆಫ್ ಎಕ್ಸ್ ಅಂದ್ರೆ ಎಕ್ಸ್ ನ ಬಹುಪದೋಕ್ತಿ ಅಂತ ಕರಿತೀವಿ. ಸೊ ಇದರಲ್ಲಿ 2x plus 3 ಒಂದು ಉದಾಹರಣೆ. ಯಾವುದೇ ಒಂದು ಬಹುಪದೋಕ್ತಿಯ ಚರಾಕ್ಷರದ ಘಾತ, ಮಹತ್ತಮ ಘಾತ ಒಂದಾಗಿದ್ರೆ ಅದನ್ನು ನಾವು ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಸೊ ಇದರಲ್ಲಿ ಎಕ್ಸ್ ಚರಾಕ್ಷರದ ಘಾತ ಏನೂ ಇಲ್ಲ ಅಂತಂದ್ರೆ ಒಂದಿರುತ್ತೆ. ಹೀಗಾಗಿ ಇದನ್ನು ನಾವು ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಸೊ ಈ ರೇಖಾತ್ಮಕ ಬಹುಪದೋಕ್ತಿಯ ಡಿಗ್ರಿ ಎಷ್ಟು?
ಡಿಗ್ರಿ ಒಂದಾಗಿರುತ್ತೆ. ಯಾವುದೇ ಒಂದು ಬಹುಪದೋಕ್ತಿಯ ಡಿಗ್ರಿ ಒಂದಾಗಿತ್ತಂತಂದ್ರೆ ಅದನ್ನು ನಾವು ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಸೊ ಎರಡನೇದಾಗಿ ವರ್ಗ ಬಹುಪದೋಕ್ತಿ. ವರ್ಗ ಬಹುಪದೋಕ್ತಿ. ವರ್ಗ ಬಹುಪದೋಕ್ತಿ ಅಂತಂದ್ರೆ ಯಾವುದೇ ಒಂದು ಬಹುಪದೋಕ್ತಿ ಇರಲಿ, ಆ ಬಹುಪದೋಕ್ತಿಯ ಡಿಗ್ರಿ 2 ಆಗಿತ್ತಂತಂದ್ರೆ ಅದನ್ನು ನಾವು ವರ್ಗ ಬಹುಪದೋಕ್ತಿ ಅಂತ ಕರಿತೀವಿ. ಉದಾಹರಣೆಗೆ 2x² plus 5x minus 1. ಇಲ್ಲಿ ಎಕ್ಸ್ ಸ್ಕ್ವಯರ್, ಎಕ್ಸರ ಘಾತ ಏನಿದೆ ಅಂತಂದ್ರೆ 2 ಇದೆ. ಅಂದ್ರೆ ಈ ಬಹುಪದೋಕ್ತಿಯ ಡಿಗ್ರಿ ಎಷ್ಟು? 2. ಅಂದ್ರೆ ಯಾವುದೇ ಒಂದು ಬಹುಪದೋಕ್ತಿಯ ಡಿಗ್ರಿ 2 ಆಗಿತ್ತಂತಂದ್ರೆ ಅದನ್ನು ವರ್ಗ ಬಹುಪದೋಕ್ತಿ ಅಂತ ಕರಿತೀವಿ. ಇದರ ಡಿಗ್ರಿ ಎಷ್ಟು? 2. ಆದ್ದರಿಂದ ಇದು ವರ್ಗ ಬಹುಪದೋಕ್ತಿ. ಈ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಏನು ಅಂತಂದ್ರೆ ಸಾಮಾನ್ಯ ರೂಪ ax square plus bx plus c. ಇಲ್ಲಿ ಎ ಅನ್ನೋದು ಯಾವಾಗ್ಲೂ 0 ಆಗಿರ್ಬಾರ್ದು. ಏನಾಗುತ್ತೆ 0 ಆಗಿರ್ತಂತಂದ್ರೆ, ಎ 0 ಆಗಿತ್ತಂತಂದ್ರೆ ಎಕ್ಸ್ ಸ್ಕ್ವಯರ್ನು ಕೂಡ ಏನಾಗುತ್ತೆ ಅಂದ್ರೆ 0 ಆಗ್ಬಿಡುತ್ತೆ. ಆವಾಗ ಇದು ವರ್ಗ ಬಹುಪದೋಕ್ತಿ ಆಗ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಹೀಗಾಗಿ ಇದನ್ನು ನಾವು ಎ ಯಾವಾಗ್ಲೂ ಏನಾಗಿರ್ಬಾರ್ದು? 0 ಆಗಿರ್ಬಾರ್ದು. ಸೊ ಅದೇ ರೀತಿ ನಾವು ಮೂರನೇದಾಗಿ ಕೊನೆಯದಾಗಿ ಘನ ಬಹುಪದೋಕ್ತಿ. ಘನ ಬಹುಪದೋಕ್ತಿ ಅಂತಂದ್ರೆ ಯಾವುದೇ ಒಂದು ಬಹುಪದೋಕ್ತಿಯ ಡಿಗ್ರಿ 3 ಆಗಿತ್ತಂದ್ರೆ ಅದನ್ನು ನಾವು ಘನ ಬಹುಪದೋಕ್ತಿ ಅಂತ ಕರಿತೀವಿ. ಡಿಗ್ರಿ 3 ಆಗಿರುವ ಘನ ಬಹುಪದೋಕ್ತಿಯನ್ನು ಘನ ಬಹುಪದೋಕ್ತಿ ಅಂತ ಕರಿತೀವಿ. ಸೊ ಉದಾಹರಣೆ ನೋಡೋದಾದ್ರೆ ಬೇಕಾದ ಉದಾಹರಣೆಯನ್ನು ತಗೋಬಹುದು ನಾವು. 4x ಘಾತ 3 ಪ್ಲಸ್ 2x ಘಾತ 2 ಮೈನಸ್ 6x plus 3. ಈ ಒಂದು ಬಹುಪದೋಕ್ತಿಯಲ್ಲಿ ಅತ್ಯಂತ ದೊಡ್ಡ ಘಾತ, ಚರಾಕ್ಷರವಿರುವ ಅತ್ಯಂತ ದೊಡ್ಡ ಘಾತ ಯಾವುದು ಅಂತಂದ್ರೆ ಅದು 3. ಚರಾಕ್ಷರದ ಘಾತ 3 ಇತ್ತಂತಂದ್ರೆ ಅದನ್ನು ನಾವು ಘನ ಬಹುಪದೋಕ್ತಿ ಅಂತ ಕರಿತೀವಿ. ಈ ಘನ ಬಹುಪದೋಕ್ತಿಯ ಸಾಮಾನ್ಯ ರೂಪ ಯಾವುದು ಅಂತಂದ್ರೆ ಎ ಎಕ್ಸರ ಘಾತ 3 ಪ್ಲಸ್ ಬಿ ಎಕ್ಸರ ಘಾತ 2 plus c x plus d ಅಂತ ಕರಿತೀವಿ. ಇಲ್ಲೂ ಕೂಡ ಎ ಏನಾಗಿರ್ಬಾರ್ದು? 0ಕ್ಕೆ ಸಮ ಆಗಿರಬಾರ್ದು. 0ಕ್ಕೆ ಸಮ ಆಗಿತ್ತಂದ್ರೆ ಅದು ಘನ ಬಹುಪದೋಕ್ತಿ ಆಗಿರ್ಲಕ್ ಸಾಧ್ಯ ಇಲ್ಲ. ಅಥವಾ ಓಕೆ, ಇವಾಗ ನಾವು ಅಭ್ಯಾಸ 2.1 ಅನ್ನು ನೋಡೋಣ. ಮೊದಲನೇ ಪ್ರಶ್ನೆ, y is equal to p of x ನಕ್ಷೆಗಳನ್ನು ನೀಡಿದ್ದು, ಇಲ್ಲಿ p of x ಎಂಬುದು ಬಹುಪದೋಕ್ತಿ ಆಗಿದೆ. ಪ್ರತಿ ಸಂದರ್ಭದಲ್ಲಿಯೂ p of x ಶೂನ್ಯತೆಗಳ ಸಂಖ್ಯೆಯನ್ನು ನಾವು ಕಂಡುಹಿಡಿಯಬೇಕು. ಸೊ ಇಲ್ಲಿ ನಕ್ಷೆಗಳನ್ನು ಕೊಟ್ಟಿದ್ದಾರೆ, ಒಟ್ಟು 6 ನಕ್ಷೆಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತ ನೋಡಬೇಕು. ನಾವು ಮೊದಲನೇ ನಕ್ಷೆಯನ್ನು ನೋಡಿದಾಗ ಈ ಎಕ್ಸ್ ಅಕ್ಷದಲ್ಲಿ ಯಾವುದೇ ರೀತಿಯ ರೇಖೆಯನ್ನು ಸಂಧಿಸುವುದಿಲ್ಲ. ಸೊ ಸಂಧಿಸಲಿಲ್ಲ ಅಂತಂದ್ರೆ ಅದನ್ನು ನಾವು ಶೂನ್ಯತೆಗಳ ಸಂಖ್ಯೆ, ಶೂನ್ಯತೆ ಎಷ್ಟು? 0. ಅಂದ್ರೆ ಎಕ್ಸ್ ಅಕ್ಷದಲ್ಲಿ ಎಷ್ಟು ಸರ್ತಿ ಛೇದ ಆಗುತ್ತೋ, ಎಷ್ಟು ಸರ್ತಿ ಸಂಧಿಸುತ್ತೋ ಅದನ್ನು ಆ ಬಹುಪದೋಕ್ತಿಯ ಶೂನ್ಯತೆ ಅಂತ ಕರಿತೀವಿ. ಸೊ ಎರಡನೆಯ ನಕ್ಷೆ ನೋಡಿದಾಗ ಇದರಲ್ಲಿ ಎಕ್ಸ್ ಅಕ್ಷದಲ್ಲಿ ಒಂದು ಸರ್ತಿ ಸಂಧಿಸಿದೆ. ಅಂದ್ರೆ ಈ ನಕ್ಷೆ y is equal to p of x ನ ಶೂನ್ಯತೆ ಎಷ್ಟು? 1. ಯಾಕೆಂದ್ರೆ ಪಿ ಆಫ್ ಎಕ್ಸ್ ಎಕ್ಸ್ ಅಕ್ಷದ ಮೇಲೆ ಕೇವಲ ಒಂದೇ ಒಂದು ಬಿಂದುವಿನಲ್ಲಿ ಮಾತ್ರ ಸಂಧಿಸಿದೆ. ಆದ್ದರಿಂದ ಇದನ್ನು ನಾವು ಶೂನ್ಯತೆ 1 ಅಂತ ಕರಿತೀವಿ. ಅದೇ ರೀತಿಯಾಗಿ ಮೂರನೇ ನಕ್ಷೆಯನ್ನು ನೋಡಿದಾಗ ಮೂರನೇ ನಕ್ಷೆಯಲ್ಲಿ ಯಾವ ರೀತಿ ಇದೆ ಅಂತಂದ್ರೆ ಈ ರೀತಿ ನಕ್ಷೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ಎಷ್ಟು ಸರ್ತಿ ಛೇದ ಆಗ್ತಿದೆ ಅಂತ ನೋಡ್ಬೇಕು ನಾವು. ಒಂದು ಸರ್ತಿ, ಎರಡು ಸರ್ತಿ, ಮೂರು ಸರ್ತಿ ಛೇದ ಆಗ್ತಿದೆ. ಅಂದ್ರೆ p of x is equal to ಎಷ್ಟಿಲ್ಲಿ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಪಿ ಆಫ್ ಎಕ್ಸ್, ಎಕ್ಸ್ ನ ಶೂನ್ಯತೆ ಎಷ್ಟಿಲ್ಲಿ? 3 ಅಂತ ಹೇಳ್ತೀವಿ. ಅಂದ್ರೆ ಕೇವಲ ಮೂರೇ ಮೂರು ಬಿಂದುಗಳಲ್ಲಿ ಸಂಧಿಸಿದೆ. ಆದ್ದರಿಂದ ಪಿ ಆಫ್ ಎಕ್ಸ್ ನ ಶೂನ್ಯತೆ ಇಲ್ಲಿ 3. ಅದೇ ರೀತಿಯಾಗಿ ನಾವು ನಾಲ್ಕನೇ ಪ್ರಶ್ನೆಯನ್ನು ನೋಡಿದಾಗ ಎಕ್ಸ್ ಅಕ್ಷದ ಮೇಲೆ ಎರಡು ಸರ್ತಿ ಛೇದ ಮಾಡಿದೆ. ಹಾಗಾದರೆ ಇದರ ಶೂನ್ಯತೆಗಳ ಸಂಖ್ಯೆ ಎಷ್ಟು? 2. ಅದೇ ರೀತಿಯಾಗಿ ಐದನೇ ನಕ್ಷೆಯನ್ನು ನೋಡಿದಾಗ ಇದನ್ನು 1, 2, 3, 4 ಬಿಂದುಗಳಲ್ಲಿ ಛೇದ ಮಾಡ್ತಿದೆ. ಅಂತಂದ್ರೆ ಎಷ್ಟು ಸರ್ತಿ ಛೇದ ಆಗುತ್ತೋ ಆ y is equal to p of x ನ ಶೂನ್ಯತೆ, ಪಿ ಆಫ್ ಎಕ್ಸ್ ನ ಶೂನ್ಯತೆ 4 ಅಂತ ಬರಿಬೇಕು. ಸೊ ಅದೇ ರೀತಿ ಕೊನೆಯ ಪ್ರಶ್ನೆ, ಕೊನೆಯ ನಕ್ಷೆ ಈ ಎಷ್ಟು ಸರ್ತಿ ಛೇದ ಆಗ್ತಿದೆ ಅಂತ ನೋಡ್ಬೇಕು. 1, 2, 3 ಸರ್ತಿ ಛೇದ ಆಗ್ತಿದೆ. ಸೊ 3 ಸರ್ತಿ ಛೇದ ಆಗ್ತಿದೆ ಅಂತಂದ್ರೆ ಈ ಕೊಟ್ಟಿರುವ ನಕ್ಷೆಯಲ್ಲಿ ಎಷ್ಟು ಶೂನ್ಯತೆಗಳಿರ್ತವೆ? 3 ಶೂನ್ಯತೆಗಳು. P of x is equal to 3. So ಇನ್ನೊಂದು ನಕ್ಷೆಯನ್ನು ನೋಡೋಣ ನಾವಿಲ್ಲಿ. ಎಕ್ಸ್ ಅಕ್ಷ, x dash, y dash, y ಅಕ್ಷ, ಈ ರೀತಿ ಕೂಡ ಕೊಡಬಹುದು ಪರೀಕ್ಷೆಯಲ್ಲಿ. ಸೊ ಎಷ್ಟು ಬಿಂದುಗಳಲ್ಲಿ ಸಂಧಿಸ್ತಾ ಇದೆ ಇಲ್ಲಿ? ಎಕ್ಸ್ ಅಕ್ಷದ ಮೇಲೆ ಸಂಧಿಸ್ತಾ ಇದೆಯಾ? ಇಲ್ಲ. ಇಲ್ಲ ಅಂತಂದ್ರೆ ಈ ಬಹುಪದೋಕ್ತಿಯ ಈ ಕೊಟ್ಟಿರುವ ನಕ್ಷೆಯಲ್ಲಿ ಎಷ್ಟು ಶೂನ್ಯತೆಗಳಿವೆ ಅಂತಂದ್ರೆ 0 ಶೂನ್ಯತೆಗಳಿವೆ.